ಒಂದೊಂದೇ ರೂಮ್ ಪರಿಚಯ ಹಸ್ಕೊಂತ ಹೋಗ್ತೀನಿ. ಮನೆ ದೊಡ್ಡದಿದೆಯಲ್ಲ, ಇವತ್ತು ಯಾಕೋ ನಿಂಗಮ್ಮ ಬರಲ್ಲ ಅಂತ ಕೆಲಸಕ್ಕೆ. ಎಲ್ಲ ಕೆಲಸ ನಾನೇ ಮಾಡಬೇಕು. ಪಾಪ ಸೀತನ್ಗೆ ಇದೆಲ್ಲ ಬರಲ್ಲ, ನಾನೇ ಮಾಡ್ಕೋತೀನಿ. ಒಂದೊಂದೇ ರೂಮ್ ಕಸ ಗುಡಿಸ್ಕೊಂತ ಪರ್ಸಿ ಒರೆಸ್ಕೊಂತ ಹೋಗ್ತೀನಿ. ಇಲ್ಲ ಅಂದ್ರೆ ಎಲ್ಲ ಒಂದೇ ಸಲ ಕಸ ಹೊಡೆದು ಬರುವಷ್ಟರಲ್ಲಿ ನನ್ನ ಕೈಯೇ ಬಿದ್ದೋಗಿರ್ತಾವೆ. ಹ್ಞೂ ಅದಕ್ಕೆ ಸುಸ್ತಾಕೈತಿ. ಒಂದು ಸಲ ಒರೆಸಿ ಆಮೇಲೆ ಮತ್ತೆ ಇದನ್ನು ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಅಕ್ಕ ತಂಗಿ ಸೀರಿಯಲ್ ನೋಡ್ತಾ ಇದ್ದಿಲ್ಲ, ಸೊ ಅವರಿಗೆಲ್ಲ thank you so much ಅಂತ ಹೇಳ್ತಾ, ನಾನು ಇವತ್ತು ಬೆಳಗ್ಗೆನೇ ವಿಡಿಯೋ ಮಾಡೋಕೆ ಕೂತಿದ್ದೀನಿ. ನನ್ನ ಮಗ ಸ್ಯಾಟರ್ಡೆ ಸ್ಕೂಲಿಗೆ ಹೋದ. ಹೋದ್ಮೇಲೆ ಅವನಿಗೆ ನಾಷ್ಟ ಅದು ಮಾಡಿ ಡಬ್ಬಿ ಕಟ್ಟಿ, ಇವತ್ತು ನಮ್ಮೂರಲ್ಲಿ ಶನಿವಾರ ಸಂತೆ, ಅಂದರೆ ಸಂತೆ ಅಂದರೆ ಮಾರ್ಕೆಟ್. ಇವತ್ತೆಲ್ಲ ತರಕಾರಿ ಬಂದಿರುತ್ತೆ, ಫುಲ್ಲು ರಶ್ ಇರುತ್ತೆ. ಹಾಗಾಗಿ ಗಾಡಿಗಳ ಸೌಂಡು, ಮನುಷ್ಯರ ಸೌಂಡು, ಫುಲ್ಲು ಭಾಳ ಸೌಂಡ್ ಇಲ್ಲಿ. ಈಗಾದರೂ ಸೌಂಡ್ ಬರ್ತಾ ಇರಬೇಕು, ಯಾಕಂದರೆ ಎಲ್ಲ ಕಾಯಿಪಲ್ಯ ಹಚ್ತಾ ಇದ್ದಾರೆ ಈಗ ಆಲ್ರೆಡಿ. ಹಾಗಾಗಿ ನಾನು ಇವತ್ತು ಬೆಳಗ್ಗೆನೇ ಶನಿವಾರ ಮಾಡಕ್ಕೆ ಕುಂತಿದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದ್ರೆ ಇನ್ನೂ ಅಡುಗೆ ಏನೂ ಮಾಡಿಲ್ಲ ನಾನು. ನಮ್ಮ ಯಜಮಾನ್ರು ಹೇಳೋಷ್ಟರಲ್ಲಿ ಅಡುಗೆ ಮಾಡಬೇಕು. ನಾನೀಗ ನನ್ನ ಮಗನಿಗೆ ನಾಷ್ಟ ಮಾಡಿ ಡಬ್ಬಿ ಕಟ್ಟಿದ್ದೀನಿ. ಶನಿವಾರ ಹೋದ ಅವನ ಸ್ಕೂಲ್ಗೆ. ಅವ್ನು ಹೋದ್ಮೇಲೆ ಒಂದು ವೀಡಿಯೋ ಮಾಡಿರಾಯ್ತು ನಮ್ಮ ಮನೆಯವರು ನನ್ನ ಮಗಳು ಹೇಳೋ ಅಷ್ಟರಲ್ಲಿ ಅಂಥೇಳಿ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಅಪ್ಲೋಡ್ ಮಾಡ್ತೀನಿ. ನಿಮಗೆ ನಾನು ನಿರಾಸೆ ಮಾಡಲ್ಲ. ಎರಡು ದಿನ ಅವತ್ತು ಗ್ಯಾಪ್ ಯಾಕೆ ಕೊಟ್ಟೆ ಅಂದರೆ, ಹೇಳಿದ್ನೆಲ್ಲ ಸ್ಲಾಪ್ ಹಾಕ್ತಾಯಿದ್ರು ಅಂತ, ಹಾಗಾಗಿ ಗ್ಯಾಪ್ ಕೊಟ್ಟು ನಿನ್ನೆ ಹಾಕಿದ್ದೆ. ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ನನ್ನ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಬನ್ನಿ, ನಾನಿವತ್ತು ಬೆಳಗ್ಗೆ ಕೆಲಸಗಳು ಏನಿರ್ತಾವೆ ಹೆಣ್ಮಕ್ಳದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ ಬನ್ನಿ. ಎಲ್ಲ ನೀಟಾಗಿ ಪರಿಚಯ ಒರೆಸಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡು. ಹ್ಞೂ ಇದನ್ನೆಲ್ಲ ಮಾಡಿ ಸೀತನೆ ಎಬ್ಬಿಸ್ಬೇಕು. ಇಲ್ಲಿ ರೋಡ್ ಹತ್ತಿ ಮನೆ ಇರೋದ್ರಿಂದ ಎಷ್ಟು ಒರೆಸಿದ್ರೂ ಅದು ಧೂಳು ಬಂದು ಕುಂತ್ಕೊಂಡು ಬಿಡುತ್ತೆ. ಡೈಲಿ ಕಿಟಕಿಗಳು ಎಲ್ಲ ಸೈಡ್ ಎಲ್ಲ ಒರೆಸಿರ್ತೀನಿ, ಅದು ಎಲ್ಲಿಂದ ಬರುತ್ತೆ ಧೂಳು? ಅದಕ್ಕೆ ಕಸ ಹೊಡೆದ್ರೆ ಧೂಳು ಹೋಗಲ್ಲ, ಹಿಂಗೆ ಒರೆಸ್ಬಿಟ್ರೆ ಹೋಗ್ಬಿಡ್ತೈತಿ. ಅಯ್ಯೋ, ಕಿತ್ನಾ ಅಚ್ಚಾ ಖೂಬ್ಸೂರತ್ ರಂಗೋಲಿ ಬನಾಯ್ ತುಮ್ನೆ, ಮುಜೆ ಬಹುತ್ ಪಸಂದ್ ಲಾಗ್ಯಾ. ಅದು ನೀವು ಯಾರು ಅಂತ ಗೊತ್ತಾಗಲಿಲ್ಲ. Thanks, rangoli ಚಲೋ ಐತಂದ್ರಲ್ಲ ಅದಕ್ಕೆ thanks. ನಾನು ಇಲ್ಲಿ ಪ್ರತಿದಿನ ವಾಕಿಂಗ್ ಬರ್ತೀನಿ. ನಿಮ್ಮ ಭಾಷೆ ಸ್ವಲ್ಪ ಬರಲ್ಲ, ಅದು ತಪ್ಪಾದ ಕ್ಷಮೆ ಇರಲಿ. ನಾನಿಲ್ಲಿ ಹರ್ ದಿನ್ ವಾಕ್ ಆತಿ ಹೂँ. ಎಷ್ಟು ಚಂದ ಕಿತ್ನಾ ಅಚ್ಚಾ ಗಾರ್ಡನ್ ಬನಾಯ ತುಮ್ನೆ. ಇಲ್ಲೆಲ್ಲ ಸುಮ್ಮನೆ ವೇಸ್ಟ್ ಇತ್ತಲ್ಲ ಜಾಗ, ಹಚ್ಚ ಹಸಿರಾಗಿರಲಿ ಅಂತೇಳಿ ನಾನು ನಮ್ಮೂರ ಕಡೆ ಎಲ್ಲ ನಂಗೆ ಹಿಂಗೆ ಹಚ್ಚ ಹಸಿರಾಗಿತ್ತು. ಬಾಗ್ಲ ಅಷ್ಟಲ್ಲಿ ರಂಗೋಲಿ, ಇಲ್ಲಿ ತುಳಸಿ ಗಿಡ ಈ ರೀತಿ ಇದ್ರೆ ನಂಗೆ ಭಾಳ ಚಂದ. ಅದಕ್ಕಾಗಿ ನಾನೇ ಈ ರೀತಿ ಇರಲಿ ಅಂತ ಮಾಡಿದೆ ಅಕ್ಕ. ಓ, ಬಹುತ್ ಖೂಬ್ಸೂರತ್. ನೀವು ತುಂಬ ಚೆನ್ನಾಗೇ ಇದ್ದೀರಾ. ಈ ಮನೆಗೆ ತಕ್ಕವಾದ ಸೊಸೆ. ಈ ರೀತಿ ಈ ಮನೆ ಸೊಸೆ ಸಿಗ್ತಾಳಂತ ನಾನು ಅನ್ಕೊಂಡಿರ್ಲಿಲ್ಲ. ನೀವು ಯಾರು ಹೆಂಡತಿ? ಓ ಅಕ್ಕ, ನೀವು ಮದುವೆಗೆ ಬಂದಿರಲಿಲ್ವಾ? ನಹಿ, ನಾವು ಈ ಊರಲ್ಲಿ ಇರ್ಲಿಕ್ಕೆ ಇಲ್ಲ, ನಾವು ಕೆಲಸದ ಮೇಲೆ ಗೋವಾಗೆ ಹೋಗಿದ್ವಿ.
ಅಲ್ಲ, ಗಂಡನೇ ಇಷ್ಟಪಡ್ತಾ ಇಲ್ಲ. ನಿನ್ನೆ ಹೋದವನು ಇನ್ನೂ ತನಕ ಮನೆಗೆ ಬಂದಿಲ್ಲ. ಯಾರೂ ಯೋಚನೆ ಮಾಡ್ತಾ ಇಲ್ಲ ಎಲ್ಲಿ ಹೋದ ಎಲ್ಲಿ ಬಿಟ್ಟ ಅಂತ.
ಇವಾಗ ನಿನ್ನೆ ಬಂದ್ವಿ.
ಆದರೆ ಯಾರು ನನ್ನ ಕೆಲಸದ ಮೇಲೆ ನಾನು ಯಾರಿಗೂ ಗೊತ್ತಿಲ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು.
ಇಲ್ಲೇ ನಾನು ವಾಕ್ ಮಾಡ್ತಾ ಇರ್ತೀನಲ್ಲ, ಇದೇ ಪಕ್ಕದ ಬಾಜು ಮನೆ ನಮ್ಮದೇ. ಇಲ್ಲಿ ನಾನು ವಾಕ್ ಮಾಡ್ತಾ ಇರ್ತೀನಲ್ಲ, ಆವಾಗ ನಿನ್ನೆಯಿಂದ ನೋಡ್ತಾ ಇದ್ದೀನಿ ಮನೆ ಎಷ್ಟು ಸುಂದರವಾಗಿ ಇದೆ.
ಇವಳು ಬಂದು ಗಂಡನ ಹೆಸರು ಹೇಳು ಅಂತ ಇದ್ದಾಳೆ. ಅಲ್ಲ, ಗಂಡನ ಪ್ರೀತಿಯಿಂದ ಇಲ್ಲ ಅಂದಮೇಲೆ ಅವನ ಹೆಸರು ಹೇಳೋಕ್ಕೂ ನನಗೆ ಇಷ್ಟ ಇಲ್ಲ.
ಮೊದಲು ಈ ರೀತಿ ಎಲ್ಲ ಇಲ್ಲಿ ಇರ್ಲಿಕ್ಕಿಲ್ಲ, ಅದಕ್ಕೆ ನಾನು ಈಗ ಸುಂದರವಾಗಿದೆಯಲ್ಲ ಅಂತ ಹೇಳಿ ಕೇಳಿ ನೋಡ್ಲಿಕ್ಕೆ ಬಂದೆ.
ಈ ರೀತಿ ನನ್ನ ಮುಸುರೆ ತಿಕ್ಕೋ ಜೀವನ ಆಗುತ್ತೆ ಏನು?
ಅಷ್ಟರಲ್ಲಿ ನೀವು ರಂಗೋಲಿ ಬಿಡಿಸ್ತಾ ಇದ್ದೀರಿ ಅಲ್ಲ, ಅದಕ್ಕೆ ಕೇಳಿದೆ. ನೀವು ಯಾರು ಅಂತಿ? ಎಂದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ? ಗಂಡಕ್ಕೂ ಹೆಸರು ಹೇಳಕ್ಕೆ ಆಗ್ತಾ ಇಲ್ವಾ ನಿಮಗೆ? ನಾಚಿಕೆ ಆಗ್ತಾ ಇರ್ಬೋದು ನಿಮಗೆ ಗಂಡನ ಹೆಸರು ಹೇಳಕ್ಕೆ ಅಲ್ವಾ? ಹಾಗೇನಿಲ್ಲ. ನಮ್ಮ ಯಜಮಾನ್ರ ಹೆಸರು ರಮೇಶ್ ಅಂತ. ನಮ್ಮ ತಂಗಿ ಗಂಡನ ಹೆಸರು ರಾಜು. ಅಕ್ಕ ತಂಗಿ ಒಂದೇ ಮನೆಗೆ ಕೊಟ್ಟಿದ್ದಾರೆ. ಓ, ಹಮ್ದಕ್ಕೆ ಬಹುತ್ ಖುಷಿ ಹೋಗ. ಅಲ್ಲ, ಅಕ್ಕ ತಂಗಿನ ಹೇಗೆ ಕರ್ಕೋದಿಯೇ? ಹಾಂ, ಅಚ್ಚ ಅಚ್ಚ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಅಲ್ಲ, ಒಂದೇ ಮನೇಲಿ ಇಬ್ಬರು ಅಕ್ಕ ತಂಗಿರಂದ್ರೆ ಎಲ್ಲ ಕೆಲಸನೂ ನಿಭಾಯಿಸ್ಕೊಂಡು ಹೋಗ್ತೀರಾ, ಒಳ್ಳೇದು ಒಳ್ಳೇದು. ಹ್ಞೂ, ಅವ್ರದ್ದು ಶಾಂತಕ್ಕ ಅವ್ರದ್ದು ಪ್ಲ್ಯಾನು ಭಾರಿ ಭಾರಿ ಐತೆ. ನನಗೆ ನಿಮ್ಮದು ಹೆಸರು ಗೊತ್ತಾಗಲಿಲ್ಲ. ನಮ್ಮದಕ್ಕೆ ನಾಮ ಶಾಯಿರಾ, ಶಾಯಿರಾ ನಮ್ಮದಕ್ಕೆ. ನಮ್ಮದಕ್ಕೆ ಎಲ್ಲರೂ ಮನೇಲಿ ಶಾಯಿರಾ ಬೇಗಮ್ ಅಂತಾರೆ. ನೀವು ಶಾಯಿರಾ ಅಂತ ಕರಿಬೋದು. ನಾನು ನಿಮ್ಮ ಏಜ್ದವಳೆ. ಸರಿ ಆಯಿತು, ಹಾಗೆ ಕರಿತೀನಿ. ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಂಗಾಯ್ತು. ಸರಿ, ನಾನು ಬರಲಾ? ಒಳಗೆ ಅತ್ತೆ ಮಾವ ಎದ್ದಿದ್ದಾರೆ, ಅವ್ರು ಕಾಫಿ ಮಾಡಬೇಕು. ಹ್ಞೂ, ನಮ್ಮದಕ್ಕೇನೆ ನಮ್ಮ ಅಪ್ಪ ಅಮ್ಮ ಅಲ್ಲಿ ಕಾಯ್ತಾ ಇದ್ದಾರೆ. ನಾನು ಹೋಗ್ತೀನಿ, ನಾಳೆ ಸಿಗ್ತೀನಿ ಮತ್ತೆ. ಹ್ಞೂ, ನಾಳೆ ಇದೇ ಟೈಮಿಗೆ ಬರ್ತೀನಿ. ಸರಿ ಆಯಿತು. ಹ್ಞೂ, ನಿಮ್ಮ ನಂಬರ್ ಕೊಟ್ಟಿರಿ, ನಾಳೆ ನಾನು ಕಾಲ್ ಮಾಡಿ ಮಾತಾಡ್ತೀನಿ. ಹ್ಞೂ, ನಂಗೆ ರಂಗೋಲಿ ಭಾಳ ಇಷ್ಟ ಆಯ್ತಪ್ಪ. ನಂಗೆ ಒಂದೆರಡು ರಂಗೋಲಿ ಕಳಿಸ್ಕೊಂಡ್ರೆ ಇಷ್ಟು ಚೆನ್ನಾಗಿ ಬೆಳಗ್ಗೆ ಬೆಳಗ್ಗೆ ಈ ರಂಗೋಲಿ ನೋಡ್ತಾ ಇದ್ರೆ ನನ್ನ ಮೂಡಿಗೆ ಫ್ರೆಶ್ ಆಗಿ ಬಂತು ಗೊತ್ತಾ? ತುಂಬ ಚೆನ್ನಾಗಿ ರಂಗೋಲಿ ತೆಗೆದ್ರಿ. ಅದು ಈ ಸುತ್ತಲೂ ಈ ಥರ ಗಾರ್ಡನ್ ಮಾಡಿದಿರಲ್ಲ, ನಂಗೆ ಭಾಳ ಇಷ್ಟ ಆಯಿತು. ಹ್ಞೂ, ಈ ಮನೆ ನಂಗೆ ಭಾಳ ಇಷ್ಟ ಆಗ್ಬಿಡ್ತು ಈಗ. ಹ್ಞೂ, thanks. ಎಷ್ಟು ಒಳ್ಳೆಯವರು ಪಾಪ. ಹ್ಞೂ, ಹತ್ಕೊಂಡು ಮಾತಾಡ್ತಾರೆ. ಪಕ್ಕದ ಮನೆಯವರೆಲ್ಲ ಇದೇ ರೀತಿ ಇದ್ದರೆ ಒಳ್ಳೇದು. ಶಪ್ಪ, ಬಾಗ್ಲ ಕಸ ಮನೆ ಕಸ ಪರಸಿ ಎಲ್ಲ ಮುಗೀತು. ಇನ್ನು ಅತ್ತೆ ಮಾವನ ಕುಚ್ಚಿ ಕಾಫಿ ಮಾಡಿಕೊಟ್ಟು ಅಡುಗೆ ಕೆಲಸ ನೋಡ್ಕೋಬೇಕು. ಈ ನಿಂಗಮ್ಮ ಇವತ್ತು ಯಾಕೆ ಬರಲಿಲ್ವೋ ಏನೋ? ಇದರಲ್ಲೂ ಏನಾದರೂ ಅತ್ತೆ ಕೈವಾಡ ಇದೆ ಏನು? ಯಾಕೋ ಏನೋ ಅಪ್ಪ ಅಮ್ಮನ ತುಂಬ ನೆನಪಾಗ್ತಾ ಇದೆ. ಒಂದ್ಸಲ ಬಂದು ಭೇಟಿ ಕೊಟ್ಟು ಹೋಗಿ ಅಪ್ಪ ಅಮ್ಮ. ಮಾವ, ಕಾಫಿ ತಗೊಳ್ಳಿ.
ಅಲ್ಲಮ್ಮ, ಎಲ್ಲ ಕೆಲಸ ನೀನೇ ಮಾಡ್ತಾ ಇದೆಯಾ, ಯಾಕೆ ಇವತ್ತು ಕೆಲಸದವ್ರು ಬಂದಿಲ್ವಾ?
ಇಲ್ಲ ಮಾವ, ನಿಂಗಮ್ಮನಿಗೆ ಹುಷಾರಿಲ್ಲಂತೆ, ಅದಕ್ಕೆ ಬರಲ್ಲ ಅಂತ ಫೋನ್ ಮಾಡಿದ್ರು ಬೆಳಿಗ್ಗೆ. ಯಾಕೋ ಏನೋ ನಿನ್ನೆನೇ ಎಂತ ಚೆನ್ನಾಗಿದ್ರು, ಇವತ್ತು ಯಾಕೆ ಬರಲ್ಲ ಅಂದ್ರೇನು? ಹ್ಞೂ, ಮಾವನ ಮುಂದೆ ಚಾಡಿ ಹೇಳ್ತಾ ಇದ್ದಾಳೆ. ನಾನೇ ಬರಬೇಡ ಅಂತ ಎಕ್ಸ್ಟ್ರಾ ದುಡ್ಡು ಕಳಿಸಿದ್ದೀನಿ, ನಿನ್ನ ಮೈ ಬಗ್ಸಿ ಕೆಲಸ ಮಾಡಿಸ್ಬೇಕಲ್ಲ, ಅದಕ್ಕೆ. ನಿನ್ನಂಥ ಹೆಂಡ್ತಿನ ನಾನು ಮನೆ ಸೊಸೆ ಮಾಡ್ಕೋಬೇಕಾ? ಹ್ಞೂ, ನಾನು ಮಾಡ್ಕೊಂಡಿದ್ದೆ ಬೇರೆ ಉದ್ದೇಶಕ್ಕೆ. ಅದು ಈಡೇರುತ್ತನ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ಹೆಂಗೋ ನಿನ್ನ ಹೊಟ್ಟೆಲಿ ಒಂದು ಪಿಳ್ಳೆ ಹುಟ್ಲಿ, ಆಮೇಲೆ ಆಸ್ತಿನೆಲ್ಲ ತಗೊಂಡು ನಿನಗೆ ಡೈವರ್ಸ್ ಕೊಡಿಸ್ತೇನೆ ನನ್ನ ಮಗನ ಹತ್ರ. ಏನಮ್ಮ ಲಕ್ಷ್ಮಿ, ಏನು ಮಾಡ್ತಾ ಇದೀಯಾ? ಮಾವನಿಗೆ ಕಾಫಿ ಕೊಡ್ತಾ ಇದೀಯಾ? ಏನು ಮಾತು ಹೇಳ್ಕೊಂಡು ನಿಂತಿದ್ಯಾ? ಕೈಯಲ್ಲಿ ತಂದಿರೋ ಕಾಫಿ ಅಂತೂ ಆರು ಹೋಗ್ಬಿಡ್ತೈತಿ.
ಇರೇ ಕೊಡ್ತಾಳೆ, ಅವಳು ಕೊಡಕ್ಕೆ ಬಂದಿದ್ಲು, ನಾನೇ ಮಾತಾಡಿಸ್ತೆ ಅವಳನ್ನ.
ಅತ್ತೆ, ನಿಮಗೂ ಕಾಫಿ ತರಲ ಟೀ ತರಲ? ನನಗೆ ಟೀನೂ ಬೇಡ ಕಾಫಿನೂ ಬೇಡ, ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡು. ಯಾಕೋ ಟೀ ಕಾಫಿ ಕುಡಿದು ಈ ಚಳಿಗೆ ಕುಡಿದು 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 ಪಿತ್ತ ಆಗ್ಬಿಟ್ಟೈತಿ. ಅದಕ್ಕೊಂದೆರಡು ಬಿಸಿ ರೊಟ್ಟಿ ತಿಂದುಬಿಡ್ತೀನಿ. ನೀ ಬಿಸಿ ಬಡಿತಾ ಬಡಿತಾ ತೆವಿಲ್ ತೆಗೆದು ತೆಗೆದು ತಟ್ಟೆಗೆ ಹಾಕ್ಬಿಡಮ್ಮ. ಈ ಚಳಿಗೂ ಅದು ಅತ್ತೆ, ಬೆಳಗ್ಗೆಯಿಂದ ಎಲ್ಲ ಮನೆ ಕಸ ಹೊಡೆದು ಎಲ್ಲ ಪರಿಸಿ ಒರೆಸಿಟ್ಟು ನನಗೆ ಸೊಂಟ ಕೈ ಎಲ್ಲ ನೋವು ಬಂದ್ಬಿಟ್ಟಿದೆ. ಥಂಡಿ ಬೇರೆ. ಈಗ ಸ್ನಾನ ಮಾಡ್ಕೊಂಬಂದು ದೇವರ ಪೂಜೆ ಮಾಡಿದೆ. ಬಾಗಿಲಿಗೆ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಈಗ ಒಳಗೆ ಬಂದೆ ಅತ್ತೆ. ಎಲ್ಲ ಬಾಗಿಲಲ್ಲಿ ಗಿಡಗಳಿಗೆ ನೀರು ಬಿಟ್ಟೆ. ಈ ಚಳಿಲಿ ಅದನ್ನೆಲ್ಲ ಮಾಡಿ ಬಂದು ಸುಸ್ತಾಗಿದೆ ಅತ್ತೆ. ಭಾಳ ದೊಡ್ಡ ಮನೆ ಮೇಲೆ ಕೆಳಗೆ ಕ್ಲೀನ್ ಮಾಡೋಷ್ಟ್ರಲ್ಲಿ ಸುಸ್ತಾಗೋಯ್ತು. ಇವಾಗ ಉಪ್ಪಿಟ್ಟು ಮಾಡ್ಕೊಡ್ತೀನಿ, ಸಾಯಂಕಾಲ ಮಾಡ್ತೀನಿ ಅತ್ತೆ. ಅಯ್ಯೋ ಉಪ್ಪಿಟ್ಟ ಬೇಡವೇ ಬೇಡಮ್ಮ, ಬೇಡಮ್ಮ, ನಿನ್ನ ಕೈ ಮುಗಿತೀನಿ. ನಿಂಗೆ ಮಾಡೋಕ್ಕಾಗಲ್ಲ ಅಂದರೆ ಹೇಳ್ಬಿಡು, ನಾನೇ ಮಾಡ್ಕೊಂಡು ತಿಂತೀನಿ. ಆದರೆ ಉಪ್ಪಿಟ್ಟು ಬೇಡಮ್ಮ, ನಂಗೆ ಮೊದಲೇ ಫೈಲ್ಸು ಕುಂಡ್ರಕ್ಕೂ ಆಗಲ್ಲ. ಈ ಚಳಿಗೇನೋ ಒಂದ್ಸಲ ಆರಾಮಿದ್ದೀನಿ ಅಷ್ಟೇ. ಅಂಥದ್ರಲ್ಲಿ ಉಪ್ಪಿಟ್ಟು ತಿಂದುಬಿಟ್ರೆ ಗೋಧಿದು ಬೇಡಮ್ಮ ಬೇಡ. ಬೇಕಾದರೆ ನಾನೇ ಮಾಡ್ಕೋತೀನಿ ಬಿಡು, ನಿಂಗೆ ಆಗಿಲ್ಲ ಅಂದರೆ.
ಅಲ್ಲ ಕಣೆ, ಪಾಪ ಹುಡುಗಿ ಅಷ್ಟೊಂದು ಹೇಳ್ತಾ ಇದ್ದಾಳೆ, ಎಲ್ಲ ಕೆಲಸ ಒಬ್ಳೆ ಮಾಡಿದಾಳೆ ಗೊತ್ತಾ? ಇದನ್ನ ಮೂರು ಜನ ಹಾಳು ಮಾಡ್ತಿದ್ರು, ಅವಳು ಒಬ್ಳೆ ಮಾಡಿದಾಳೆ. ಮೂರು ಜನ ಯಾಕೆ ಬಿಟ್ಟಿರೋದು ಕೆಲಸ? ನನಗೇನೋ ಡೌಟ್ ಬರ್ತಾ ಇದೆ, ಯಾಕೋ ಅವರು ಸ್ವಸ್ತಿರ್ ಮನೆಗೆ ಬಂದ್ರೆ ಕೆಲಸ ಬಿಡ್ತಾರೆ.
ಅಯ್ಯೋ ನನಗೇನು ಗೊತ್ತು ರೀ, ನೀವು ನನಗಂತ ಇದ್ದೀರಲ್ಲ. ಈಗಿನ ಕೆಲಸದವ್ರಿಗೆ ಏನು ಅನ್ನದಂಗಪ್ಪ, ಏನಾರು ಅಂದರೆ ಸಾಕು ಕೆಲಸನ ಬಿಡ್ತೀವಿ ಅಮ್ಮವ್ರು ಅಂತಾರೆ. ಅವ್ರಿಗೇನು ಸ್ಟಿಕ್ಕು ಹಿಡ್ದಂಗೆ ಈಗ ಅವ್ರು ಬರ್ತಾರ ಮಾಡ್ತಾರ ಹೋಗ್ತಾರ ಸರಿ, ಅವ್ರು ಬಿಟ್ಟಿರ್ ದಿನ ಪಗಾರ ಕಟ್ ಮಾಡು ಅಂತಾರೆ ಅಷ್ಟೇ.
ಅಲ್ಲ, ಇಷ್ಟು ದಿನ ಬಿಟ್ಟಿಲ್ಲ, ಈಗ ಸ್ವಸ್ತಿರ್ ಬರೋಣ ಬಿಟ್ಟಿಲ್ಲ.
ಕೆಲಸದವ್ರು ಬರ್ತಾರಲ್ಲ ಅವ್ರು ನೀವೇ ಕೇಳ್ಕೊಳ್ಳಿ, ನಂದು ಸ್ವಲ್ಪ ಕೆಲಸ ಇದೆ. ಈಗೇನು ರೊಟ್ಟಿ ಮಾಡಂತಾರೋ ಬೇಡ ಅಂತೀರೋ?
ಅಲ್ಲ ಪಾಪ ಅವಳು ಸುಸ್ತಾಗಿತ್ತು, ನೀನು ಒಂಚೂರು ನೋಡ್ಬೇಕಲ್ಲ.
ಸರಿ ಬಿಡ್ರಿ, ಅವಳು ಸುಸ್ತಾದ್ರೆ ಸೀತಾ ಇದ್ದಾಳಲ್ಲ, ಸೀತನ್ ಮಾಡಕ್ಕೆ ಹೇಳ್ತೀನಿ. ಸೀತಾ ಸೀತಾ ಅಮ್ಮ, ಇನ್ನೂ ಸೀತಾ ಎದ್ದಿಲ್ಲ, ಬೇಡ ಬಿಡಿ, ನಾನೇ ಮಾಡ್ತೀನಿ. ಸ್ವಲ್ಪ ಕೈ ಬ್ಯಾನಿ ಆದ್ರೂ ಮಾಡ್ತೀನಿ, ಪರವಾಗಿಲ್ಲ. ಹ್ಞೂ ಮಾಡು, ಬಿಸಿ ಬಿಸಿ ರೊಟ್ಟಿ ತೆವಿಲೆ ಇದ್ದಾಗ ನಾನು ಕರಿ ಬರ್ತೀನಿ. ನಾನು ಅಲ್ಲೇ ಅಡುಗೆ ಮನೇಲಿ ಕುತ್ಕೊಂಡು ತಿಂತೀನಿ. ತೆವಿಲೆ ತೆಗೆದು ತೆಗೆದು ನನಗೆ ಹಾಕಬೇಕು, ಸರಿನಾ? ಪಲ್ಯ ಚೆನ್ನಾಗಿರೋ ಪಲ್ಯ ಮಾಡು, ಸಾಂಬಾರು ಮಾಡಿ ಅನ್ನ ಮಾಡಿಬಿಡು. ನಮ್ಮ ಮಧ್ಯಾಹ್ನಕ್ಕೆ ಅದನ್ನೇ ಅನ್ನ ಅನ್ನ ಸಾಂಬಾರು ಬಿಸಿ ಮಾಡೋಕೆ ಬರುತ್ತೆ. ಮತ್ತು ಚಪಾತಿ ಮಾಡುವಂತೆ ಮಧ್ಯಾಹ್ನ. ಈಗ ನಂಗೆ ರೊಟ್ಟಿ ಬೇಕಪ್ಪ, ಮಾಡು. ನಿಮ್ಮ ಅವನು ಬೇಕಂದ್ರೆ ಕೇಳು, ಅವ್ನು ಮಾಡು. ಮತ್ತೆ ಯಾರ್ಯಾರು ಬೇಕು ನೋಡು, ಅವ್ರಿಗೆ ರೊಟ್ಟಿ ಮಾಡಿಬಿಡು, ಸರಿನಾ? ಸರಿ ಅತ್ತೆ. ಸುಮ್ಮನೆ ಕುತ್ಕೊಡ್ರಿ ನೀವು, ಬಂದು ಸಸ್ತೀರಿ ನೀನು, ಆರಾಮಿಗೆ ಕುಂದ್ರಿಸಿ ಇದು ಮಾಡೋದಾ?
ಅಲ್ಲ ಕಣೆ, ಎಲ್ಲ ಇವಳಿಗೆ ಒಬ್ಬರಿಗೆ ಹೇಳ್ತೀಯಾ, ಆ ಸೀತನ್ಗೆ ಏನು ಹೇಳಲ್ಲ?
ಅವಳು ನನ್ನ ಮಗನ ಮುದ್ದಿನ ಹೆಂಡತಿ, ಹಾಗೆ ನನ್ನ ಮುದ್ದಿನ ಸೊಸೆ. ಅಷ್ಟೊಂದು ಚೆನ್ನಾಗಿರೋ ಹುಡುಗಿನ ನಾನು ಕೆಲಸಕ್ಕೆ ಹಚ್ಚಿಬಿಟ್ರೆ ಅವಳು ಇದಾಗಲ್ವಾ? ಇವಳು ಇರೋವರೆಗೂ ಇವಳೇ ಮಾಡಲಿ. ಹ್ಞೂ
ಯಪ್ಪ, ನಿಮ್ಮ ಹೆಂಗಸ್ರು ಬುದ್ಧಿ ಮೊಣಕಾಲು ಕೆಳಗೆ ಅಂತಾರೆ, ಹಾಗೆ ನೀವು.
ಅಲ್ಲಮ್ಮ, ರೊಟ್ಟಿ ಮಾಡಿ ಕರಿ ಅಂದಿನಿ, ಇಷ್ಟೊಂದು ರೊಟ್ಟಿ ಮಾಡಿದೆ, ಇನ್ನೂ ಕರಿತಾ ಇಲ್ಲಲ್ಲ ನೀ? ಅತ್ತಿ, ನೀವು ತೆವಿ ಮ್ಯಾಗಿನೂ ಬಿಸಿ ಬಿಸಿ ರೊಟ್ಟಿ ತಿಂತಾನಂದ್ರಲ್ಲ, ಅದಕ್ಕೆ ಇನ್ನು ಯಾರು ಕರಿಬೇಕಂತೇಳಿ ನಾ ಮಾಡ್ದೆ. ಇರಿ ಅತ್ತೆ, ಹಚ್ಕೊಡ್ತೀನಿ. ಅದಿರಲಿ, ಪಲ್ಯ ಏನು ಮಾಡಿದೆ? ಅದು ಸೊಪ್ಪಿನ ಪಲ್ಯ ಮಾಡಿದ್ದೀನಿ ಅತ್ತೆ. ಅರ್ಜೆಂಟಲ್ಲಿ ಅದೇ ತಾಳ ಸರಿ ಚೆನ್ನಾಗಿರುತ್ತಲ್ಲ, ನಿಮ್ಗೆ ಬಿಸಿದು ಬೇರೆ ಬೇಕಂದಿದ್ರಿ, ಅದಕ್ಕೆ ಅದನ್ನೇ ಮಾಡ್ದೇನೆ. ಇರಿ ಅತ್ತಿ, ಅತ್ತಿ ಹಚ್ಕೊಡ್ತೀನಿ. ಬೇಗ ಬೇಗ ಹಚ್ಕೊಡು, ನಾನಿಲ್ಲೇ ಗ್ಯಾಸ್ ಕಟ್ಟೆ ಮೇಲೆ ಕೂತು ತಿಂತೀನಿ. ಅಲ್ಲ, ಪಲ್ಯ ಬೇರೆ ಮಾಡಬೇಕಲ್ಲ ನೀನು, ನಿನಗೆ ಅರ್ಜೆಂಟ್ ಆಗೋದು ನೋಡ್ತೀಯ, ನಮ್ಗೆ ಇಷ್ಟ ಆಗೋ ಪಲ್ಯನೇ ನೋಡಲ್ಲ ನೀನು. ಹಾಗಲ್ಲ ಅತ್ತೆ, ನಿಮಗೆ ಪಾಪ ಚಳಿ ಅಂದ್ರಲ್ಲ, ಬಿಸಿ ಬಿಸಿ ರೊಟ್ಟಿ ಸೊಪ್ಪಿನ ಪಲ್ಯ ತಿಂದರೆ ಆರೋಗ್ಯಕ್ಕೆ ಒಳ್ಳೇದಲ್ವ, ಅದಕ್ಕೆ ಹೇಳಿದೆ. ನನಗೆ ಸೊಪ್ಪಿನ ಪಲ್ಯ ಎಲ್ಲ ಇಷ್ಟ ಆಗಲ್ಲ, ನಂಗೆ ಕಾಳಿನ ಪಲ್ಯ ಬೇಕು. ಕಾಳಿನ ಪಲ್ಯ ಮಾಡಿದ್ಯಾ? ಅತ್ತೆ, ಕಾಳು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಕುದಿಸ್ ಮಾಡಬೇಕು. ಈಗ ಸಡನ್ನಾಗಿ ಕುದ್ಸಕ್ಕೋದ್ರೆ ಲಘು ಕುದಿಯಲ್ಲ ಅವು. ಅತ್ತೆ, ಬಿಸಿ ಜೋಳದ ರೊಟ್ಟಿ ಮತ್ತು ಇದು ಸೊಪ್ಪಿನ ಪಲ್ಯ, ನಿನ್ನೆದು ಇದು ಬಳಕದ ಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನು ಎಣ್ಣೆಲಿ ಫ್ರೈ ಮಾಡಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ, ತಗೊಳ್ಳಿ. ಚೆನ್ನಾಗಿರುತ್ತಮ್ಮ, ನೀನು ಇಷ್ಟದ್ದೆಲ್ಲ ಮಾಡಿದ್ರೆ ಚೆನ್ನಾಗೇ ಇರುತ್ತೆ. ಏನು ಮಾಡೋದು, ನಮ್ಮ ಇಷ್ಟದ ಪ್ರಕಾರ ತಿನ್ನೋಕ್ಕೆ ಆಗಲ್ಲ. ಮತ್ತೆ ನಿಮಗೆ ಏನು ಪಲ್ಯ ಬೇಕು ರಾತ್ರಿನೇ ಹೇಳಿರಿ. ನಾನು ಕಾಳುಗಳು ಬೇಕಂದರೆ ನಾನು ರಾತ್ರಿ ನೆನೆ ಹಾಕಿ ಮಲ್ಕೊಂಡಿರ್ತೀನಿ, ಬೆಳಗ್ಗೆ ಎದ್ದು ನಿಮ್ಮ ಕಾಳು ಮತ್ತು ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ. ಬೇಡ ಬೇಡ, ನಾಳೆ ನನಗೆ ರುಬ್ಬಿದ ದೋಸೆ ಮಾಡಬೇಕು. ಈ ಮಿಕ್ಸರಲ್ಲಿ ರುಬ್ಬಿರ್ತಾರಲ್ಲ ಆ ದೋಸೆ ಬೇಡ, ಒಳಕಾಲಲ್ಲಿ ರುಬ್ಬಿ ದೋಸೆ ಮಾಡಿಕೊಡು, ಅದು ಭಾಳ ಟೇಸ್ಟ್ ಬರುತ್ತೆ. ಈ ಮಿಕ್ಸರಲ್ಲಿ ರುಬ್ಬಿದ್ರೆ ಅದು ಸುಟ್ಟಂಗೆ ಆಗ್ಬಿಡುತ್ತಮ್ಮ. ಅದಕ್ಕೆ ಹ್ಞೂ ನಾಳೆ ಒಳಕಾಲಲ್ಲಿ ರುಬ್ಬಿ ನಂಗೆ ದೋಸೆ ಮಾಡಿಕೊಡು. ಅದ್ರ ಜೊತೆ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ, ಮತ್ತು ಅದಕ್ಕೆ ಖಾರನ ರಾತ್ರಿನೇ ಅರ್ದಿಟ್ಬಿಡು, ಕೆಂಪು ಖಾರದ ಚಟ್ನಿ. ದೋಸೆ ಮಾಡುವಾಗ ಹದವಾಗಿ ಅದನ್ನು ಹಚ್ಚಿ ಬೆಣ್ಣೆ ಹಾಕಿ ದೋಸೆ ಮಾಡಿದ್ರೆ ಮಸಾಲೆ ದೋಸೆ ಸೂಪರಾಗಿರುತ್ತೆ. ಅಯ್ಯೋ ಅತ್ತೆ, ಅದು ನಂಗೆ ರುಬ್ಬಕ್ಕೆ ಬರಲ್ಲ ಅತ್ತೆ, ಹೇಳ್ಕೊಡ್ತೀನಿ ರುಬ್ಬು ಅಂತೆ. ಪರವಾಗಿಲ್ಲ, ಪಲ್ಯ ಸೂಪರಾಗೇ ಐತಿ. ಹ್ಞೂ ಆಹಾ, ಈ ಬಿಸಿ ಬಿಸಿ ಇಕ್ಕಿ ಕೈಯಲ್ಲಿ ರೊಟ್ಟಿ ತಿಂತಾ ಇದ್ರೆ ನಾನು ಎರಡು ದಿನದಲ್ಲಿ ದಪ್ಪ ಆಗ್ತೀನಿ. ಏನು ಮಸ್ತ್ ಅಡುಗೆ ಮಾಡ್ತಾಳಮ್ಮ ಇವಳು. ನಿನ್ನೆ ಸಿಟ್ಟು ಬಂದು ಬದನೆಕಾಯಿ ಬರ್ತಾ ತಿನ್ನಲಿಲ್ಲ, ರಾತ್ರಿ ಬಂದು ತಿನ್ನಕ್ಕೆ ನೋಡ್ತೀನಿ, ಎಲ್ಲರೂ ಖಾಲಿ ಮಾಡಿಬಿಟ್ಟವ್ರೆ. ಒಂದಿಷ್ಟೇ ಎಷ್ಟು ಮಿಕ್ಕಿತ್ತು ಅಷ್ಟೇ ತಿಂದಪ್ಪ. ಏನು ಬಾಯಲ್ಲಿಟ್ಟರೆ ಹಾಗೆ ನೆಕ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ರುಚಿ ಮಾಡಿದ್ಲಪ್ಪ ಬದನೆಕಾಯಿ ಬರ್ತಾ. ಹಾಂ, ರೊಟ್ಟಿ ಸಾಕು ಸಾಕು, ತೆಗೆದಿಟ್ಬಿಡು. ಮಧ್ಯಾಹ್ನ ಬಿಸಿ ಬಿಸಿ ಚಪಾತಿ ಮಾಡಂತೆ. ಈಗ ಹಿಟ್ಟು ನಾದಿಟ್ಬಿಡು. ಆ ಹಿಟ್ಟು ನಾದುವಾಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಇದನ್ನ ಹಾಕು, ಹಾಲು, ಆಮೇಲೆ ಒಂದಿಟ್ಟು ಉಪ್ಪು, ಚಾಕಕ್ಕೂ ಸಕ್ಕರೆ ಹಾಕಿ ಒಂದಿಟ್ಟು ನೀರು ಹಾಕಿ ನಾದಿಡು. ಮೆತ್ತ ಮೃದುವಾಗಿ ಉಬ್ಬಿ ಬರ್ತದೆ ಚಪಾತಿ. ಮಧ್ಯಾಹ್ನಕ್ಕಂದ್ರೆ ಮಾಡಕ್ಕೆ ಮಸ್ತ್ ಆಕೈತಿ, ಹದವಾಗಿರ್ತದೆ ಹಿಟ್ಟು. ಅಯ್ಯೋ ಅತ್ತೆ, ಮಧ್ಯಾಹ್ನಕ್ಕಾಗುವಷ್ಟು ರೊಟ್ಟಿನೇ ಬಡಿದ್ಬಿಟ್ಟಿದ್ದೀನಿ, ಸೊಪ್ಪಲ್ಲೇನು ಜಾಸ್ತಿನೇ ಮಾಡಿದ್ದೀನಿ ಅತ್ತೆ. ಯಾಕೋ ತುಂಬ ಸುಸ್ತಾಗ್ತಾ ಇದೆ ಅತ್ತೆ, ಯಾಕೋ ನನಗೆ ಇದು ತಲೆ ಮೇಲೆ ನೀರು ಹಾಕ್ಕೊಳಕ್ಕೆ ಬಂದಿದೆ, ಅದಕ್ಕೆ ಭಾಳ ಸುಸ್ತಾಗ್ತಾ ಇದೆ ಅತ್ತೆ. ನನಗೆ ಒಂದಿನ ನಾಳೆ ಬರುತ್ತೆ ಅಂದರೆ ಇಂದು ಇಷ್ಟೊಂದು ಸುಸ್ತಾಗುತ್ತೆ, ನಂಗೆ ತಡ್ಕೊಳಕ್ಕೂ ಆಗ್ತಾಯಿಲ್ಲ, ಹೊಟ್ಟೆ ಭಾಳ ಹಿಂಡ್ದಂಗೆ ಆಗ್ತಾಯಿದೆ ಅತ್ತೆ. ನೋಡೋಣ ಅತ್ತೆ, ನಾಳೆ ಆದರೆ ನಾನು ಅಡುಗೆ ಮಾಡೋಕ್ಕೂ ಆಗಲ್ಲ ಅತ್ತೆ, ನೀವು ರುಬ್ಬಿದ ದೋಸೆ ಬೇರೆ ಮಾಡು ಅಂತ ಇದ್ದೀರಾ, ನನಗೆ ಮುಟ್ಟಾದರೆ ಭಾಳ ತ್ರಾಸು ಅತ್ತೆ. ಅಯ್ಯೋ ಮಾರಾಯ್ತಿ, ಹಂಗದು ಇದ್ದರೆ ಹೇಳ್ಬಿಡು, ನಮ್ಮ ಅಡುಗೆ ಮನೆಗೆ ನಾವು ತಗೊಳ್ಳಲ್ಲ, ಅಲ್ಲೇ ಹೊರಗೆ ಕುಂದ್ರಬೇಕು, ರೂಮಲ್ಲೂ ಹಾಸಿಗೆಲಿ ಮಲ್ಕೊಳ್ಳೋದಾಗೆ. ಅಲ್ಲೇ ರೂಮ್ ಪಕ್ಕದಲ್ಲೇ ಒಂದು ಚಾಪೆ ಹಾಸ್ಕೊಂಡು ಒಂದು ತಂಬು ತಾಟುಗಳು ಇಟ್ಕೊಂಡು ಕುಂಡ್ರಬೇಕು. ಯಾಕಂತಂದರೆ ನಮ್ಮ ಮನೇಲಿ ಪದ್ಧತಿ ಅದು. ಹ್ಞೂ ಹೆಣ್ಮಕ್ಳು ಮುಟ್ಟಾದಾಗ ನಾಲ್ಕು ದಿನ ಒಳಗೆ ಬರೋಂಗಿಲ್ಲ, ಆಮೇಲೆ ನೀರು ಹಣಸ್ಕೊಂಡ್ಬಿಟ್ಟು ಒಳಗೆ ಬರಬೇಕು. ಮತ್ತು ಮತ್ತೆ ಹೇಳ್ಕೊ, ನಮ್ಮ ಪದ್ಧತಿ ಪ್ರಕಾರನೇ ನೀವು ಇಲ್ಲಿ ನಡ್ಕೊಂಡು ಹೋಗಬೇಕು. ಮುಟ್ಟಾದಾಗ ನಾಲ್ಕು ದಿನ ನೀವು ಗಂಡನ ಮುಟ್ಟಬಾರ್ದು, ಹಾಸಿಗೆ ಮುಟ್ಟಬಾರ್ದು. ಹ್ಞೂ ಸ್ನಾನ ಮಾಡ್ಕೊಂಡ್ಬಂದು ಹಾಸಿಗೆ ಎಲ್ಲ ಮುಟ್ಟಬೇಕು. ನೀನು ಮುಟ್ಟಿರೋ ಹಾಸಿಗೆನೆಲ್ಲ ನಾಲ್ಕು ದಿನ ಆದಮೇಲೆ ಎಲ್ಲ ಸ್ವಚ್ಛವಾಗಿ ಒಗೆದು ಮನೆಯೆಲ್ಲ ಸ್ವಚ್ಛವಾಗಿ ಶುದ್ಧ ಮಾಡಿ ಸ್ನಾನ ಮಾಡ್ಕೋಬೇಕು. ಇಷ್ಟೆಲ್ಲ ಇರಬೇಕಮ್ಮ ನಮ್ಮ ಮನೇಲಿ ಪದ್ಧತಿ. ಮತ್ತು ನೀವು ಅಡುಗೆ ಮನೆಗೆ ಸುಳಿಬಾರ್ದು, ನಾವು ಕೊಟ್ಟಾಗ ನೀವು ತಿನ್ನಬೇಕು, ಅಂತರಲ್ಲೇ ಕೊಡ್ತೀವಿ ನಾವು. ಹ್ಞೂ ಇದನ್ನು ನೀನು ಪಾಲಿಸಲೇಬೇಕು. ಸೀತನ್ಗೂ ಹೇಳ್ಬಿಡು. ಅಯ್ಯೋ ಅತ್ತೆ, ಈ ರೀತಿನ ನಮಗೆ ಅವಾಗ ಆಗೋ ಸಂಕಟನೇ ಬೇರೆ. ಅಂಥದ್ರಲ್ಲಿ ಚಾಪೆ ಮೇಲೆದು ಮಲಗಿ ಅಭ್ಯಾಸ ಇಲ್ಲ ಅತ್ತೆ. ನಮ್ಮಮ್ಮ ಆ ರೀತಿ ಎಲ್ಲ ಮಾಡಿಲ್ಲ. ನಾವು ನಿಮ್ಮ ಒಂದೇ ಕಾಸ್ಟ್ ಅಲ್ವಾ? ಆ ರೀತಿ ನಮ್ಮ ಇದ್ರಲ್ಲಿ ಇಲ್ವಲ್ಲ, ನೀವ್ಯಾಕೆ ಹಿಂಗೆ ಮಾಡ್ತೀರಾ? ನಮ್ಮ ಮನೇಲಿ ನಾನು ಆ ಥರ ನಡ್ಕೊಂಡ್ ಬಂದಿದ್ದೀನಿ ಅಮ್ಮ, ನೀವು ಅದೇ ಥರ ನಡ್ಕೋಬೇಕು ಅಷ್ಟೇ. ಸರಿ ಅತ್ತೆ. ಹ್ಞೂ ಆದರೆ ಅದು ಅಡುಗೆ ಮನೆಗೆ ಬರ್ದಂಗೆ ನಂಗೆ ಮೊದಲೇ ಹೇಳ್ಬಿಡ್ಬೇಕು ನೋಡಮ್ಮ. ಸರಿ ಅತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ನಿಮಗೆ ಫಸ್ಟು ಎಪಿಸೋಡ್ದಿಂದ ನೋಡಿದ್ರೇ ಇದ್ರ ಬಗ್ಗೆ ಕತೆ ಬಗ್ಗೆ ಅರ್ಥ ಆಗೋದು. ಇವತ್ತು ನೋಡಿಬಿಟ್ಟು ಈ ಕತೆಲಿ ಏನು ಇಂಟ್ರೆಸ್ಟ್ ಇಲ್ವಲ್ಲ ಅಂತ ಅನಿಸ್ಬಿಡುತ್ತೆ ನಿಮಗೆ. ನೀವು ಫಸ್ಟು ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದನೇ ಎಪಿಸೋಡ್ದಿಂದ ಈ ಕಥೆನ ನೋಡಿದ್ರೆ ಅಕ್ಕ ತಂಗಿ ಸೀರಿಯಲು ನಿಮ್ಗೆ ಭಾಳ ಇಂಟ್ರೆಸ್ಟಾಗಿ ಈ ಕತೆ ಬರುತ್ತೆ. ಅತ್ತೆ ಹೇಗೆ ಸೊಸೆಗೆ ಕಾಟ ಕೊಡ್ತಾ ಇದ್ದಾಳೆ ಅನ್ನೋದು. ಹೆಣ್ಮಕ್ಳು ಮುಟ್ಟಾದಾಗ ಕೆಲವ್ರ ಮನೇಲಿ ಇನ್ನೂ ಈ ಸಂಪ್ರದಾಯ ಇದೆ, ನಮ್ಮ ಕಡೆ ಅಂತೂ ಇಲ್ಲ, ನಾವಂತೂ ಪಾಲಿಸ್ತಾ ಇಲ್ಲ. ಆದರೆ ಕೆಲವೊಂದು ಕಡೆ ಈ ಸಂಪ್ರದಾಯಗಳಿದ್ದಾವೆ. ಮುಟ್ಟಾದಾಗ ಅವ್ರನ್ನ ಒಂದು ಚಾಪೆ ಹಾಸಿ ಹೊರಗಡೆ ಕುಣಿಸೋದು, ಅವ್ರಿಗೆ ಚರ್ಗಿ ತಾಟು ಬೇರೆ ಕೊಡೋದು, ಅದನ್ನು ಅಂತರದಿಂದ ಹಿಂಗೆ ಕೈ ಎತ್ತಿ ಸುರಿಯೋದು ಅವ್ರಿಗೆ, ಅವರು ಏನು ಮುಟ್ಟಿದ್ದನ್ನು ಅವರು ಒಗೆದು ಹಾಕಬೇಕು, ಅದನ್ನು ಒಗೆದು ಹಾಕಿದ ಬಟ್ಟೆನ ಮಡೀಲಿ ಅವ್ರು ತೊಗೊಂಡು ಬರ್ತಾರೆ. ಇದೆಲ್ಲ ಸಂಪ್ರದಾಯಗಳಿದೆ. ಇನ್ನೂ ಇದು ಒಂದೊಂದು ಕಡೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ನಿಮಗೆ ಇದನ್ನು ಹಾಗೆ ಒಂದು ಸ್ಲಿಪ್ ಇರಲಿ ಅಂತ ತೋರಿಸ್ದೆ. ಸೊ ಈ ವಿಡಿಯೋದಲ್ಲಿ ಬರೋದು ಕೇವಲ ಕಾಲ್ಪನಿಕ ಮಾತ್ರ, ಇದು ಯಾವ ವ್ಯಕ್ತಿಗಾಗಲಿ ಯಾರ ಕತೆಗಾಗಲಿ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ ಮಾತ್ರ. ಬನ್ನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ. Bye friends. ಹಾಗೆ ನಾನು ಮಾತಾಡುವಾಗ ನಿಮಗೆ ಹೇಗೆ ಡಿಸ್ಟರ್ಬೆನ್ಸ್ ಅನಿಸುತ್ತೆ ಅನ್ನೋದಕ್ಕೆ ನಾನು ಒಂದು ನಿಮಗೆ ಸಣ್ಣ ಸ್ಲಿಪ್ ತೋರಿಸ್ತೀನಿ ವಿಡಿಯೋದಲ್ಲಿ ಸೈಡು ಯಾಕೆ ಇಷ್ಟೊಂದು ಸೌಂಡ್ಗಳು ಬರ್ತವೆ ಅನ್ನೋದಕ್ಕೆ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇದು ನನ್ನ ರಿಯಲ್ದು. ಏನಕ್ಕಂತಂದರೆ ರೋಡು ಮಧ್ಯನೇ ಇರೋದ್ರಿಂದ, ಸಂತಿ ಇರೋದ್ರಿಂದ ಗಾಡಿಗಳ ಸೌಂಡು ಅದು ಇದು ತೋರಿಸ್ತೀನಿ ನೋಡಿ. ನಿಮಗೆ ನಾನು ಹೇಳೋದು ಸುಳ್ಳು ಅನಿಸ್ಬೋದಲ್ವ, ಅದಕ್ಕೆ.